ಅಂಗಾಂಗ ದಾನದ ಮಹತ್ವವನ್ನು ಸಾರುತ್ತಾ ಮಾನ್ಯ ಸಚಿವರು ಹೇಳಿದ್ರು, ಎಂಟು ಸಾವಿರಕ್ಕೆ ಬೇಡಿಕೆ ಇದೆ, ಮುಂದಿನ ದಿನಗಳಲ್ಲಿ ನಾವು ಅದನ್ನು ಪೂರೈಸುವ ಕೆಲಸ ಮಾಡಬೇಕು ಅಂತ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಅದೇನು ಮಾರ್ಕೆಟಲ್ಲಿರುವ ಅಂಗ ಅಂತ. ಅದರ ಗೂಢಾರ್ಥ ಏನಂದರೆ, ಎಂಟು ಸಾವಿರ ಅಲ್ಲ, ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಅಂಗಾಂಗಗಳನ್ನು ನಾವು ಸುಡ್ತಾ ಇದ್ದೇವೆ ಅಜ್ಞಾನದಿಂದ. ಆ ಥರ ಭೂಮಿಲಿ ಉಳ್ತಾ ಇದ್ದೇವೆ ಎಷ್ಟೊಂದು ಸಲ ಬ್ರೈನ್ ಡೆತ್ ಆದಾಗ. ಅದನ್ನು ನಮ್ಮ ಸಚಿವರು ಈ ರೀತಿಯಲ್ಲಿ ಹೇಳಿರ್ತಾರೆ. ಯಾವ ಥರ ಅಂದರೆ, ಉಳುವಂತಹ ಅಂಗಗಳನ್ನು, ಸುಟ್ಟು ನಾಶವಾಗುವಂಥ ಅಂಗಗಳನ್ನು ಕೊಡುವ ಮನಸ್ಸು ಮಾಡಿ ಅಂತ. ಆ ರೀತಿ ಸರಬರಾಜಾಗುತ್ತೆ ಹೊರತು ಅಂಗಾಂಗಗಳು ಎಲ್ಲೂ ಮಾರಾಟಕ್ಕಿರುವುದಿಲ್ಲ. ಅನೇಕ ಸಲ ಸಚಿವರುಗಳಿಗೆ ಮತ್ತು ಮುಖಂಡರಿಗೆ ಕರೆ ಬರ್ತದೆ, ಸಾರ್ ಒಂದು ಲಿವರ್ ಕೊಡಿಸಿ ಸಾರ್, ಸಾರ್ ಒಂದು ಕಿಡ್ನಿ ಕೊಡಿಸಿ ಸರ್ ಅಂತ ನಮಗೆ ಫೋನ್ ಮಾಡ್ತಾರೆ. ಆವಾಗ ನಾವು ಅವರ ಜೀವ ಸಾರ್ಥಕತೆಯಲ್ಲಿ ಅವರ ಸೀನಿಯಾರಿಟಿ ನೋಡ್ತೇವೆ. ಕಿಡ್ನಿಗೆ ಸೀನಿಯಾರಿಟಿ ಬಿಟ್ಟು ಯಾವುದೇ ರೀತಿಯಲ್ಲಿ ನಾವು ಅಂಗಾಂಗವನ್ನು ಕೊಡುವುದಿಲ್ಲ. ಡಿಸೀಸ್ಡ್ organ donation ಕಾರ್ಯಕ್ರಮದಲ್ಲಿ ಲಿವರ್ ಮತ್ತು ಲಂಗ್ಸ್ ಮತ್ತು ಹಾರ್ಟ್ ಅಂತ ಅಂಗಗಳು ವಿಫಲ ಆಗಿದ್ದಾಗ ಅವರಿಗೆ ಅಡ್ವೈಸರಿ ಕಮಿಟಿ ಅಂತ ಇರ್ತದೆ. ಆಯಾಯ ಅಂಗಾಂಗಗಳ ಎಕ್ಸ್ಪರ್ಟ್ಸ್ಗಳು ಯಾರು ಅತ್ಯಂತ ಸೀರಿಯಸ್ ಇದ್ದಾರೆ ಅಂತ ಹೇಳ್ತಿ ಕೊಡ್ತಾರೆ ಹೊರತು ಯಾವುದೇ ಶಿಫಾರಸ್ಸಿಗೆ ಜೀವ ಸಾರ್ಥಕತೆ ಮಣಿಯುವುದಿಲ್ಲ. ಅತ್ಯಂತ ಪಾರದರ್ಶಕವಾದ ಸಂಸ್ಥೆ ಸೋಟೋ ಎಂದು ಇಡೀ ದೇಶದಲ್ಲಿ ನಾವು ಹೆಸರುವಾಸಿಯಾಗಿದ್ದೇವೆ. ಅದೇ ಪಾರದರ್ಶಕ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳುತ್ತೇವೆ ಎಂದು ನಾವು ಸಚಿವರಿಗೆ ನಾವು ಇವತ್ತು ಆಶ್ವಾಸನೆ ಕೊಡ್ತಾ ಇದ್ದೇವೆ. ಇವತ್ತು ಸಾಹೇಬ್ರೊಂದು ಮಾತು ಹೇಳಿದ್ರು, ಸ್ವರ್ಗ ಗ್ಯಾರಂಟಿ ಇಲ್ಲ, ಆದರೆ ನಾವು ಸ್ವರ್ಗಕ್ಕಾಗಿ ಆಸೆ ಪಡ್ತೇವೆ ಅಂತ. ಅಲೆಕ್ಸಾಂಡರ್ ಬರೀ ಕೈಯೆಲ್ಲ ಆಚೆಗೆ ಇಟ್ಕೊಂಡು ಹೋಗಿ ನನ್ನನ್ನು ಮಣ್ಣು ಮಾಡುವಾಗ ಅಂತ ಹೇಳಿದ್ನಂತೆ. ಏನು ತಗೊಂಡು ಹೋಗೋಕ್ಕಾಗಲ್ಲ ಅಂತ. ನಮ್ಮ ಅಂಗಾಂಗಗಳನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಬಹುದಾಗಿದ್ದರೆ ಅಂಗಾಂಗಗಳನ್ನು ನಾವು ದಾನ ಮಾಡಬಾರದು. ನಾವು ಅಂಗಾಂಗಗಳನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ, ಅವು ಇಲ್ಲೇ ಕೊಳೆತು ಹೋಗುತ್ತವೆ. ಆದುದರಿಂದ ಅಂಗಾಂಗ ದಾನ ಮಾಡಿ ಅಂತ ಕರೆ ಕೊಟ್ಟಿರ್ತಾರೆ ಸಾಹೇಬರು. ಅದಲ್ಲದಲ್ಲ, ಇವತ್ತು ಅಂಗಾಂಗ ದಾನ ಅಲ್ಲದಲ್ಲ ಇನ್ನೊಂದು ಅತ್ಯಂತ ಹೆಚ್ಚಿನ ಮಹತ್ವವನ್ನು ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ಅದೇನೆಂದರೆ, ಹುಟ್ಟಿದಾಗಲಿಂದನೇ ಕಿವುಡು ಇರುವಂತಹ ಒಂದು ಒಂದು ಕಾಯಿಲೆ ಇದೆ. ಅದಕ್ಕೆ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಅನೇಕ ಲಕ್ಷಗಳು ಬೇಕಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆರೋಗ್ಯ ಇಲಾಖೆ ಮಾಡಿದೆ. ಆ ಕಾಕ್ಲಿಯರ್ ಇಂಪ್ಲಾಂಟಲ್ಲಿ ಡಾಕ್ಟರ್ ಪ್ರೀತಿ ಹಜಾರೆ ಅವರು ಅನೇಕ ಸರ್ಜರಿಗಳನ್ನು ಮಾಡಿ ಆ ಮಕ್ಕಳಿಗೆ ಮತ್ತೆ ಕಿವಿ ಕೇಳಿಸುವಂತೆ ಮಾಡಿದ್ದಾರೆ. ಅಮ್ಮ ಮಾತಾಡುವುದನ್ನು ಕೇಳುವ ಶಕ್ತಿ ಕೊಟ್ಟಿದ್ದಾರೆ, ಅಪ್ಪ ಮಾತಾಡುವ ಶಕ್ತಿ ಕೊಟ್ಟಿದ್ದಾರೆ. ಅಂದರೆ ಇವತ್ತು ಕಾಕ್ಲಿಯರ್ ಇಂಪ್ಲಾಂಟ್ ಕಾರ್ಯಕ್ರಮದ ಹೆಮ್ಮೆ, ಕರ್ನಾಟಕ ಸರ್ಕಾರದ ಹೆಮ್ಮೆ. ದಯಮಾಡಿ ಅದಕ್ಕೆ ಎಲ್ಲರೂ ದೊಡ್ಡ ಚಪ್ಪಾಳೆ ಕೊಡಲಿ. ಇವತ್ತು ಆ ಮಕ್ಕಳು ಅಮ್ಮ ಕೂಗಿದಾಗ ಬಾ ಪಾಪು ಅಂದರೆ ಕೇಳಿಸ್ಕೊಳ್ತದೆ ಅಂದರೆ ಅದು ಕಾಕ್ಲಿಯರ್ ಇಂಪ್ಲಾಂಟ್ ಕಾರ್ಯಕ್ರಮದ ಒಂದು ಕೊಡುಗೆ. ದಯಮಾಡಿ ಎಲ್ಲ ಮಕ್ಕಳುಗಳು ಬಂದು ನಮ್ಮ ವೇದಿಕೆ ಮೇಲೆ ಬರಲಿ. ಪ್ರೀತಿ ಹಜಾರೆ ಅವರು ಆ ಮಕ್ಕಳನ್ನ ಕರ್ಕೊಂಡು ಬರಲಿ. ಆರ್ ಬಿ ಎಸ್ ಕೆ ಕಾರ್ಯಕ್ರಮದ ಒಂದು ಕಾಕ್ಲಿಯರ್ ಇಂಪ್ಲಾಂಟಲ್ಲಿ ಗುರುತಿಸಿ, ಮಕ್ಕಳ ಕಿವುಡುತನವನ್ನು ಗುರುತಿಸಿ ಆ ಸರ್ಜರಿ ಮಾಡಿಸಿದ ಆರೋಗ್ಯ ಇಲಾಖೆ ಎಲ್ಲ ದೊಡ್ಡ ಚಪ್ಪಾಳೆ ಬರಲಿ. ಆ ಮಕ್ಕಳನ್ನ ನೋಡ್ರೆ ಗೊತ್ತಾಗ್ತದೆ ನಿಮಗೆ ಕಿವಿ ಕೇಳಿಸಿಲ್ಲ ಅಂದರೆ ಎಷ್ಟು ಕಷ್ಟ ಅಂತ.
ಎಲ್ಲರೂ ನಮ್ಮ ಹಾಗೆ ನಮ್ಮ ಒಂದು ಬ್ಯಾಕ್ಗ್ರೌಂಡಲ್ಲಿ ನೋಡಿ, ಇವತ್ತು ಭಾರತ ಸರ್ಕಾರ ಕೊಡುವ ಡೆಲ್ಲಿಯಲ್ಲಿ ಕೊಡುವ ಎರಡನೇ ಕರ್ನಾಟಕ ರಾಜ್ಯ ಹೆಮ್ಮೆ ಪ್ರಶಸ್ತಿಯನ್ನು ಗಳಿಸಿ ಅಲ್ಲಿಂದ ಫೋಟೋ ಹಾಕಿದ್ದಾರೆ. ಹಾಗೆ ನಿಮ್ಮ ಕಣ್ಣುಗಳು ನಮ್ಮಲ್ಲಿ ಇವತ್ತು ಹಿಂದೆಗಡೆ ಬ್ಯಾಕ್ ಡ್ರಾಪ್ ನೋಡಿ, ಇವತ್ತು ಎರಡನೇ ಪ್ರಶಸ್ತಿ ಸ್ವೀಕರಿಸಿರುವ ಒಂದು ಫೋಟೋ ಡೆಲ್ಲಿಯಿಂದ ರವಾನೆ ಆಗಿದೆ. ದಯಮಾಡಿ ದೊಡ್ಡ ಚಪ್ಪಾಳೆ ಬರಲಿ. ಡೆಲ್ಲಿಯಿಂದ ಕರ್ನಾಟಕ ರಾಜ್ಯಕ್ಕೆ ಎರಡನೇ ಪ್ರಶಸ್ತಿ ಸ್ವೀಕರಿಸಿರುವ ಫೋಟೋ ಡಿಸ್ಪ್ಲೇ ಆಗ್ತಾ ಇದೆ. ಇವತ್ತು ಎಲ್ಲ ಮಕ್ಕಳು ಯಾರು ಕಿವಿ ಕೇಳಿಸಲ್ಲ ಅನ್ಕೊಂಡಿದ್ರು, ಯಾರು ಮುಂದೆ ಅಮ್ಮ ಅನ್ನಲ್ಲ ಅನ್ಕೊಂಡಿದ್ರು, ಕಿವಿ ಕೇಳಿಸಿಲ್ಲ ಅಂದ್ರೆ ಮಾತು ಬರಲ್ಲ ರೀ. ಕಿವಿ ಕೇಳಿಸಿದ ಮೇಲೆ ಮಗು ಮಾತಾಡೋದು ಅಂತ ಶಕ್ತಿಯನ್ನು ಕೊಟ್ಟು ಇವತ್ತು ಮಾತು ಮಾಡಿ ತಾಯಿಗೆ ಅಮ್ಮ ಅಂತ ಕರೆಯುವಂಥ ಒಂದು ಶಕ್ತಿ ಕೊಟ್ಟಿರುವ ಕಾಕ್ಲಿಯರ್ ಇಂಪ್ಲಾಂಟ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಬರಲಿ. ತಾಯಿಗೆ ಅಮ್ಮ ಅಂತ ಮಗು ಕೂಗ್ಲಿಲ್ಲ ಅಂದ್ರೆ ಅದಕ್ಕಿಂತ ಇನ್ನೊಂದು ನೋವು ಬೇರೆ ಇಲ್ಲ. ಕಿವಿ ಕೇಳಿಸ್ತಾ ಇರೋದ್ರಿಂದ ಮಗು ಕೂಗಲ್ಲ ಅಂದ್ರೆ ಅದಕ್ಕಿಂತ ನೋವು ಇನ್ನೊಂದಿಲ್ಲ. ಆ ಮಗು ಕಿವಿ ಕೇಳಿಸಿದಾಗ ಅಮ್ಮ ಅಂದರೆ ಮಾತು ಕಲೀಲಿಕ್ಕೆ ಲಿಪ್ ಸಿಂಕ್ರೊನೈಸ್ ಮಾಡಿ ಮಾತು ಕಲಿತ್ರೆ ಅದಕ್ಕಿಂತ ಒಂದು ದೊಡ್ಡ ಸಂತೋಷ ಬೇರೆ ಇಲ್ಲ ಅಂತ ಕಾಂಕ್ಲಿಯರ್ ಇಂಪ್ಲಾಂಟ್ ಮಾಡಿಸಿಕೊಂಡ ಈ ಮಕ್ಕಳುಗಳಿಗೆ ಮಾನ್ಯ ಸಚಿವರಿಗೆ ಅಭಿನಂದನೆ ಕೊಡಲಿಕ್ಕೆ ಒಂದು ಗುಲಾಬಿ ಹೂವನ್ನು ಕೊಡುವುದರ ಮೂಲಕ ತಮ್ಮ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಂದಿರುವ ಮಕ್ಕಳುಗಳು. ಇವತ್ತು ಮಗು ಡಾಕ್ಟರ್ ಪ್ರೀತಿ ಹಜಾರೆ ಅವರು ಒಂದು ತುಂಬ ಆಸೆ ಪಟ್ಟಿದ್ದಾರೆ, ಕಿವಿ ಕೇಳಿಸಿದ ಮೇಲೆ ಮಗು ಹಾಡು ಕಲ್ತಿದೆ ಅಂತ.
I P C D D S Papa E T S No Papa D D D No Papa. Open your mouth. Ha ha ha.
Thank you very much children.